ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕಳೆದ ಜನವರಿ 31ರಿಂದ ಚಡಪಡಿಸ್ತಾ ಇದ್ವು ವಿಪಕ್ಷಗಳು. ಯಾವ ವಿಷಯವನ್ನಿಟ್ಕೊಂಡು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಕು ಅಂತಲೇ ತಿಳಿತಾ ಇರಲಿಲ್ಲ. ಏಕೆಂದರೆ ಕಳೆದ 10 ವರ್ಷಗಳಿಂದ ಒಂದು ವಾಡಿಕೆಯಾಗಿ ಹೋಗಿತ್ತು, ಪ್ರತಿ ಬಾರಿ ಸಂಸತ್ ಅಧಿವೇಶನ ನಡೆಯುವುದಕ್ಕಿಂತ ಮುಂಚೆ ಯಾವುದಾದ್ರೂ ಒಂದು ದೊಡ್ಡದಾದಂಥ ಹಗರಣವನ್ನು ದೇಶದ ಮುಂದೆ ತಂದಿಡೋದು, ಅದು ಸುಳ್ಳು ಇರೋದು ಇದ್ರೂ ಪರವಾಗಿಲ್ಲ, ಆದರೆ ಅದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಬಿಂಬಿಸುವಂಥ ಪ್ರಯತ್ನ. ಅದಾದ ಮೇಲೆ ಇದರ ಕುರಿತಾಗಿ ಜಂಟಿ ಸಂಸದೀಯ ಸಮಿತಿ ಮಾಡಿ ಇದ್ರ ಕುರಿತು ತನಿಖೆ ನಡೀಲಿ, ಸುಪ್ರೀಂ ಕೋರ್ಟ್ ಎನ್ಕ್ವೈರಿ ಮಾಡಲಿ, ಸರ್ಕಾರ ರಾಜೀನಾಮೆ ಕೊಡಲಿ, ಈ ರೀತಿಯಾದಂಥ ತಂತ್ರಗಾರಿಕೆ, ಕುತಂತ್ರಗಾರಿಕೆ. ಈ ಬಾರಿ ಅಂಥ ಯಾವ ಅವಕಾಶಗಳು ಲಭ್ಯ ಆಗದೇ ಇರುವ ಹಿನ್ನೆಲೆಯಲ್ಲಿ ವಿಪಕ್ಷಗಳು ಇನ್ನಿಲ್ಲದ ಹಾಗೆ ಚಡಪಡಿಸ್ಲಿಕ್ಕೆ ಶುರು ಮಾಡ್ತವೆ. ಇಷ್ಟು ಸುರಳೀತವಾಗಿ ಸರ್ಕಾರ ನಡೀಲಿಕ್ಕೆ ಶುರುವಾಗಿಬಿಟ್ರೆ ನಾಳೆ ನಮ್ಮ ಅಸ್ತಿತ್ವದ ಪ್ರಶ್ನೆ ಏನು ಅಂತ ಭಾಳ ದೊಡ್ಡ ಮಟ್ಟದ ಚಿಂತೆ ವಿಪಕ್ಷಗಳನ್ನು ಕಾಡಲಿಕ್ಕೆ ಶುರು ಮಾಡ್ತವೆ. ಆ ಸಂದರ್ಭದಲ್ಲಿ ಆಪದ್ ಬಾಂಧವನಂತೆ ಬಂದದ್ದು ಅಮೆರಿಕೆಯ ಡೊನಾಲ್ಡ್ ಟ್ರಂಪ್ ಇವರ ಪಾಲಿಗೆ. ಡೊನಾಲ್ಡ್ ಟ್ರಂಪ್ ತನ್ನ ಎಂದಿನಂತೆ ತನ್ನ ವಿದೇಶಿ ನೀತಿಯನ್ನು ಯಾವುದನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದಾರೋ ಅದಕ್ಕೆ ಅನುಗುಣವಾಗಿ ಯಾರ್ಯಾರು ಅಕ್ರಮ ವಲಸಿಗರು ಬಂದಿದ್ದಾರೋ ಅವ್ರನ್ನ ಆಯಾ ದೇಶಕ್ಕೆ ವಾಪಸ್ ಕಳಿಸುವಂಥ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ. ಅದರಲ್ಲಿ ಮೆಕ್ಸಿಕೋ ಕೂಡ ಇದೆ, ಕೆನಡಾ ಇದೆ, ಎಲ್ಲ ದೇಶಗಳು ಇದ್ದಾವೆ, ಭಾರತವು ಸೇರಿಕೊಂಡಿದೆ ಅದರಲ್ಲಿ. ಇದೇನು ಹೊಸತೇನೂ ಅಲ್ಲ, ಇದು ನಿರಂತರವಾಗಿ ನಡೀತಾ ಇರುವಂಥ ಪ್ರಕ್ರಿಯೆ. ಆದರೆ ಈ ಬಾರಿ ಈ ಪ್ರಕ್ರಿಯೆಯನ್ನು ಅತ್ಯಂತ ಚುರುಕುಗೊಳಿಸಿದವರು ಡೊನಾಲ್ಡ್ ಟ್ರಂಪ್. 105 ಜನರನ್ನು ಭಾರತಕ್ಕೆ ವಾಪಸ್ ಕಳಿಸ್ತಾರೆ. ಅಕ್ರಮ ವಲಸಿಗರು ಅಮೆರಿಕಾದಲ್ಲಿದ್ದರು, ಅವ್ರನ್ನ ಕಳಿಸ್ತಾ ಇದ್ದಾರೆ. ಇದು ರಾಜತಾಂತ್ರಿಕ ವಿಚಾರ, ವಿದೇಶಾಂಗ ನೀತಿಯ ವಿಚಾರ. ಇದನ್ನು ರಾಜಕೀಕರಣಗೊಳಿಸ್ಲಿಕ್ಕೆ ಅದರಲ್ಲಿ ಏನೂ ಇಲ್ಲ. ಆದರೆ ಈ ವಿಪಕ್ಷದವರು ಏನು ಮಾಡ್ತಾರೆ, ಇದಕ್ಕೆ ಮಾನವೀಯ ನೆಲೆಗಟ್ಟನ್ನು ಅದರ ಸ್ಪರ್ಶವನ್ನು ಕೊಡುವಂಥ ಪ್ರಯತ್ನ ಮಾಡ್ತಾರೆ. ಏನಂತ, ಬಂದಿರುವಂಥ ಅಕ್ರಮ ವಲಸಿಗರನ್ನ ಚೆನ್ನಾಗಿ ನೋಡಿಕೊಳ್ಳಿಲ್ಲ, ಯುದ್ಧ ವಿಮಾನದಲ್ಲಿ ಕಳಿಸಿದರು, ಅವರಿಗೆ ಸರಿಯಾಗಿ ಅನ್ನಾಹಾರವನ್ನು ಕೊಡಲಿಲ್ಲ, ಇವರು ಅಲ್ಲಿಯ ಡಿಫೆನ್ಸ್ನವರಿದ್ದಾರೆ, ಅವರು ತಗೊಂಬಂದು ಇಲ್ಲಿ ಭಾರತ ದೇಶದಲ್ಲಿ ಅಮೃತ್ಸರದಲ್ಲಿ ಇಳಿಸಿದರು. ಅಮೇರಿಕೆಯ ರಾಜತಾಂತ್ರಿಕರ ಜೊತೆ ಭಾರತದ ವಿದೇಶಾಂಗ ಸಚಿವರು ಏನು ಮಾತುಕತೆ ನಡೆಸಿದರು. ಮತ್ತು ಡೊನಾಲ್ಡ್ ಟ್ರಂಪು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇಷ್ಟು ಅಪಾರವಾದಂತಹ ಸ್ನೇಹವನ್ನು ಹೊಂದಿದ್ದರೂ ಕೂಡ ಇಂಥದೊಂದು ಧೋರಣೆಯನ್ನು ಡೊನಾಲ್ಡ್ ಟ್ರಂಪ್ ಯಾಕೆ ಕೈಗೊಂಡ್ರು?
ಅಷ್ಟೇ ಅಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗೊಬ್ಬ ಸಂಸದ ಹೇಳ್ತಾರೆ, ನರೇಂದ್ರ ಮೋದಿ ಅವರು ಡೊನಾಲ್ಡ್ ಟ್ರಂಪ್ ಗೆಲ್ಲಲಿಕ್ಕೆ ಹೋಗಿ ಚುನಾವಣಾ ಪ್ರಚಾರ ಮಾಡಿ ಬಂದಿದ್ದರು, ಆದರೂ ಕೂಡ ಅವ್ರ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಡೊನಾಲ್ಡ್ ಟ್ರಂಪ್ ಅಂತ ಸ್ವತಃ ಸಂಸತ್ತಿನಲ್ಲಿ ಹೇಳ್ಬಿಡ್ತಾರೆ, ರಾಜ್ಯಸಭೆಯಲ್ಲಿ. ಆವಾಗ ಸ್ವತಃ ಎದ್ದು ನಿಂತ ಡಾಕ್ಟರ್ ಜಯಶಂಕರ್ ಹೇಳ್ತಾರೆ, ಈ ರೀತಿ ಸುಳ್ಳುಗಳನ್ನು ಹೇಳಬೇಡಿ ನೀವು. ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿ ಹೋಗಿ ಡೊನಾಲ್ಡ್ ಟ್ರಂಪ್ ಪರವಾಗಿ ಮತಯಾಚನೆಯನ್ನೇ ಮಾಡಿಲ್ಲ, ಸುಳ್ಳು ಸುಳ್ಳೇ ಇಲ್ಲಿ ಬಂದು ನೀವು ಹೇಳಿಕೆಗಳನ್ನು ಕೊಡಬೇಡಿ ಅಂತ. ಅವಾಗ ಆ ಸದಸ್ಯ ಹೇಳ್ತಾರೆ, ಲೈ ಅನ್ನುವಂಥ ಶಬ್ದವನ್ನು ಬಳಸಬೇಡಿ, ಸುಳ್ಳು ಅನ್ನುವಂಥ ಶಬ್ದವನ್ನು ಬಳಸಬೇಡಿ, ಇದು ಅಸಂವಿಧಾನಿಕ. ನೋಡಿ, ಸುಳ್ಳು ಅನ್ನುವ ಶಬ್ದ ಅಸಂವಿಧಾನಿಕ, ಆದರೆ ಆ ವ್ಯಕ್ತಿ ಏನು ಹೇಳಿದ್ರಲ್ಲ ಅದು ಸಂಪೂರ್ಣವಾಗಿ ಸುಳ್ಳಾಗಿರೋದು, ಆ ರೀತಿ ಆತ ಹೇಳಿಕೆಯನ್ನು ಕೊಡ್ಬೋದು. ಎಂಥ ವಿಚಿತ್ರ ನೋಡಿ ಇದು, ಎಂಥ ವಿರೋಧಾಭಾಸಗಳಿವು. ಒಂದೊಂದಾಗಿ ಪ್ರಶ್ನೆಗಳಿಗೆ ಡಾಕ್ಟರ್ ಜಯಶಂಕರ್ ಉತ್ತರ ಕೊಡ್ತಾ ಹೋಗ್ತಾರೆ. ವಿಪಕ್ಷದವರ ಉದ್ದೇಶ ಒಂದೇ ಒಂದು, ಏನಪ್ಪ ಅಂತಂದರೆ ಹೇಗಾದರೂ ಮಾಡಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಕು. ಅದಕ್ಕೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ. ಧರ್ಮೇಂದ್ರ ಯಾದವ್, ಅಖಿಲೇಶ್ ಯಾದವ್, ಪ್ರಿಯಾಂಕಾ ವಾಡ್ರಾ ಎಲ್ಲ ಸಂಸತ್ತಿನ ಮುಂದ್ಗಡೆ ಹೋಗಿ ಕೈಯಲ್ಲೆಲ್ಲ ಕೋಳ ಹಾಕ್ಕೊಂಡು ಧರ್ಮೇಂದ್ರ ಯಾದವ್ ನಿಂತ್ಕೋತಾರೆ, ಯಾವ ರೀತಿ ನಮ್ಮ ಅಕ್ರಮ ವಲಸಿಗರು ಭಾರತಕ್ಕೆ ಬಂದರು. ನನಗೆ ಭಾಳ ಮಜಾ ಅನಿಸಿದ್ದೇನೆಂದರೆ, ಅಪರಾಧಿಗಳ ಪರವಾಗಿ ವಿಪಕ್ಷದವರು ಅವರಿಗೆ ಬೆನ್ನು ಕಟ್ಟಿ ನಿಂತಿರುವಂಥ ವಿಚಾರ. ಬಂದಿರುವವರು ಭಾರತೀಯರಾಗಿರಬಹುದು. ಯಾವ ಭಾರತೀಯರು ಬಂದಿದ್ದಾರೆ? ಯಾರು ಸರಿಯಾದಂಥ ವಿದೇಶಾಂಗ ದಾಖಲಾತಿಗಳನ್ನ ಇಟ್ಕೊಂಡಿಲ್ವೋ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಬೇಕಾದಂಥ ದಾಖಲಾತಿಗಳು ಬೇಕು ಅದಕ್ಕೆ. ಅದಕ್ಕೊಂದು ಪಾಸ್ಪೋರ್ಟು, ಅದಕ್ಕೊಂದು ವೀಸಾ, ಅದಕ್ಕೊಂದು ಸ್ಟ್ಯಾಂಪಿಂಗು, ಅದರದ್ದೇ ಆದಂಥ ಪ್ರೋಟೋಕಾಲ್ ಇರುತ್ತೆ. ಅದರ ಪ್ರಕಾರ ಒಬ್ಬ ವ್ಯಕ್ತಿ ಇನ್ನೊಂದು ದೇಶಕ್ಕೆ ವಲಸೆ ಹೋಗಲಿಕ್ಕೆ ಅವಕಾಶ ಇರೋದು. ಜಗತ್ತಿನ ಎಲ್ಲ ಕಡೆ ಹೀಗೆ ಇರೋದು. ಆದರೆ ಯಾರೋ ಅಮೃತ್ಸರದಲ್ಲಿ ಹೊಲ ಮಾರಿದಂತೆ 2 ಎಕರೆ, ಅಲ್ಲಿಂದ ಒಂದು 50 ಲಕ್ಷ ತೊಗೊಂಡಂತೆ, ಅಲ್ಲಿ ಹೋಗಿ ಅಮೇರಿಕಾದಲ್ಲಿ ಟ್ರಕ್ ಡ್ರೈವರ್ ಆಗಿದ್ದಂತೆ, ಆತನನ್ನು ವಾಪಸ್ ಕಳಿಸ್ತಾ ಇದ್ದಾರಂತೆ. ಇನ್ಯಾರೋ ತನ್ನ ಮನೆಯನ್ನು ಗಿರವಿ ಇಟ್ಟಿದ್ದಾನಂತೆ, ಆತ ಹೋಗಿದ್ದಂತೆ. ವಾಯಾ ಕ್ಯಾನಡಾ ಡಂಕಿ ಅಂತಾರೆ ಇವ್ರಿಗೆ, ಡಂಕಿ ಅಂಥೇಳಿ. ಡಂಕಿ ಅಂದರೆ ಯಾವುದೇ ದಾಖಲಾತಿಗಳಿಲ್ಲದೆ ಒಬ್ಬ ಯಾವುದೋ ದಲ್ಲಾಳಿಯ ಮೂಲಕ ಬೇರೆ ಬೇರೆ ದೇಶಗಳ ಮೂಲಕ ಸುತ್ತು ಬಳಸಿಕೊಂಡು ಗುಡ್ಡ, ನದಿ, ಕಾಡು, ಮೇಡು ಎಲ್ಲವನ್ನು ದಾಟಿಕೊಂಡು ಇನ್ಯಾವುದೋ ದೇಶವನ್ನು ಹೊಕ್ಕು ಆ ದೇಶದ ಗಡಿಯನ್ನು ದಾಟಿಕೊಂಡು ಅಮೇರಿಕೆಯ ಒಳಗಡೆ ಹೋಗೋದು. ಯಾವುದೋ ಅಮೇರಿಕ ಒಂದೇ ಅಲ್ಲ, ಅಮೇರಿಕಾ, ಕೆನಡಾ, ಬೇರೆ ಬೇರೆ ದೇಶಗಳಿಗೆ ಈ ರೀತಿ ಅಕ್ರಮ ವಲಸೆ ಮಾಡೋದಕ್ಕೆ ಡಂಕಿ ಅಂತ ಹೇಳ್ತಾರೆ. ಈ ಡಂಕಿ ಪದ್ಧತಿ ಮೂಲಕ ಯಾರ್ಯಾರು ಹೋಗಿದ್ದಾರೆ, ಇವರು ವಾಪಸ್ ಬಂದಿದ್ದಕ್ಕೆ ಅವರ ಪರವಾಗಿ ಇವರು ಹೋರಾಟವನ್ನು ಮಾಡ್ತಾರೆ, ಸಭೆ ಸದನ ನಡಿಲಾರ್ದ ಹಾಗೆ ಮಾಡ್ತಾರೆ, ಅವ್ರು ಬಂದದ್ದು ಹೋಗಿದ್ದು ಸರಿ ಅನ್ನುವ ರೀತಿಯಲ್ಲಿ ಪ್ರತಿಪಾದನೆ ಮಾಡ್ತಾರೆ. ಇದು ಯಾವ ರೀತಿಯ ನೈತಿಕತೆ ವಿಪಕ್ಷದವ್ರದ್ದು ಅಂತ ನನಗೆ ಅರ್ಥನೇ ಆಗೋದಿಲ್ಲ.
ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಈಗ ಅಖಿಲೇಶ್ ಯಾದವ್ ಮನೆ ಇದೆ, ಆ ಮನೆ ಒಳಗೆ ಒಂದು 5-6 ಜನ ನುಗ್ಗಿ ಬಿಡ್ತಾರೆ. ಅಖಿಲೇಶ್ ಯಾದವ್ಗೆ ತನ್ನ ಮನೆಯ ಸವಲತ್ತುಗಳನ್ನು ಬಳಸ್ಲಿಕ್ಕೆ ಆಗೋದಿಲ್ಲ. ಆತ ಬಚ್ಚಲ ಮನೆಗೆ ಹೋಗ್ಲಿಕ್ಕೆ ಆಗಲ್ಲ, ಸ್ನಾನ ಮಾಡ್ಲಿಕ್ಕೆ ಆಗಲ್ಲ, ಊಟ ಮಾಡಲಿಕ್ಕೆ ಆತನಲ್ಲಿರುವಂಥ ಸಾಮಾನುಗಳನ್ನು ಅಲ್ಲ ಅವರು ಅಡುಗೆ ಮಾಡ್ಕೊಂಡು ತಿಂದು ಬಿಡ್ತಾರೆ. ಅವಾಗ ಅಖಿಲೇಶ್ ಯಾದವ್ ಏನು ಮಾಡ್ತಾನೆ? ಇರಲಿ ಅಂತ ಅವ್ರನ್ನ ಭಾಳ ಹಾರ ಹಾಕಿ ಸ್ವಾಗತಿಸಿ ಅವ್ರಿಗೆ ಇದನ್ನು ಮಾಡಿ, ಇಲ್ಲ ನಮ್ಮ ಮನೆ ಜಾಗ ಇಲ್ಲ ಅಂತ ಅವ್ರನ್ನ ಒಳ್ಳೆ ಬೆಂಜ್ ಕಾರಲ್ಲಿ ಹೋಗಿ ಬಿಡುಗಡೆ ಮಾಡಿ ಬರ್ತಾನೆ. ಎಲ್ಲಿಂದ ಬಂದಿದ್ದಾರೆ ಅಲ್ಲಿಗೆ ಒದ್ದು ಹೊರಗಡೆ ಹಾಕ್ತಾನೆ. ಒಂದು ದೇಶ ಮತ್ತು ಒಂದು ಮನೆ ಯಾವುದು ವ್ಯತ್ಯಾಸ ಇರೋದಿಲ್ಲ. ಭಾವನಾತ್ಮಕವಾಗಿ ಒಬ್ಬ ವ್ಯಕ್ತಿ ಒಂದು ದೇಶದ ಪ್ರಜೆ ಅನ್ಸ್ಕೊಳ್ಳುವಾಗ ಆ ದೇಶವನ್ನು ತನ್ನ ಮನೆ ಅಂತಲೇ ಪರಿಭಾವಿಸ್ತಾನೆ ಅಂತ ಹಾಗೆ ಅಂದುಕೊಳ್ಳಬೇಕು. ಅದು ನಮ್ಮ ಕರ್ತವ್ಯ. ನೇಷನ್ ಫಸ್ಟ್ ಅನ್ನುವುದು ನಮ್ಮ ಮೂಲ ಆಂತರ್ಯದಲ್ಲಿ ಇರಬೇಕಾದಂಥ ವಿಚಾರ. ಆದರೆ ಈ ರೀತಿ ವಲಸೆ ಹೋದ ಮೇಲೆ, ಈ ಉದಾಹರಣೆ, ಇನ್ನೊಂದು ಉದಾಹರಣೆ ಕೊಡ್ತೀನಿ. ಬಾಂಗ್ಲಾದೇಶ್ ರೋಹಿಂಗ್ಯಾಗಳು ಮೈನ್ಮಾರಿಂದ ಬಾಂಗ್ಲಾದೇಶದ ಅಕ್ರಮ ವಲಸಿಗರು ಬಂದಿದ್ದಾರೆ. ಇವರನ್ನೀಗ ನಾವು ಡಿಪೋರ್ಟ್ ಮಾಡಬೇಕು. ಮೊನ್ನೆ ಸುಪ್ರೀಂ ಕೋರ್ಟೇ ಹೇಳಿದೆ, ಮುಹೂರ್ತ ಏನಾದರೂ ಕಾಯ್ತಾ ಇದ್ದಾರೆ ನೀವು, ಯಾಕೆ ಇಟ್ಕೊಂಡು ಕೂತಿದ್ದೀರಿ ವರ್ಷಗಟ್ಟಲೆ, ಮೊದಲು ಕಳಿಸಿ ಅವ್ರನ್ನ ಅಂತ. ಇಲ್ಲ, ಅದೇ ಅವ್ರದ್ದು ಅಡ್ರೆಸ್ ಸಿಗ್ತಾ ಇಲ್ಲ ಅವ್ರನ್ನ ವಾಪಸ್ ಕಳಿಸ್ಲಿಕ್ಕೆ ಅಂತ ನಮ್ಮ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಹೇಳ್ತಾರೆ. ಅವ್ರ ಅಡ್ರೆಸ್ ಕಟ್ಕೊಂಡು ನಮ್ಗೇನ್ರಿ ಆಗಬೇಕು, ಅವ್ರ ದೇಶದಲ್ಲಿ ಹೋಗಿ ಬಿಟ್ಟು ಬನ್ನಿ, ಅವ್ರು ನೋಡ್ಕೋತಾರೆ, ಅವ್ರ ಸಮಸ್ಯೆ ಅದು. ತಮ್ಮ ದೇಶದ ಪ್ರಜೆಗಳು ಎಲ್ಲಿ ಹೋಗ್ಬೇಕು ಅಂತ ಆ ದೇಶ ವಿಚಾರ ಮಾಡ್ಬೇಕು, ಇವನ್ನ ಯಾವ ಮನೆಗೆ ತಪ್ಪಿಸ್ಬೇಕು ನೀವು ಯಾಕೆ ವಿಚಾರ ಮಾಡ್ತಾ ಇದ್ದೀರಿ, ಮುಹೂರ್ತ ಏನು ತೆಗಿತಾ ಇದ್ದೀರಾ ನೀವು ಅಂತ ಸುಪ್ರೀಂ ಕೋರ್ಟು ಬಾಯಿಗೆ ಬಂದ ಹಾಗೆ ಬೈದಾಕಿದೆ ಮೊನ್ನೆ ಇದೇ ಕೇಂದ್ರ ಸರ್ಕಾರವನ್ನು. ಹೀಗಿರುವಾಗ ನಾವು ಬಾಂಗ್ಲಾದೇಶದ ಅಕ್ರಮ ವಲಸಿಗರನ್ನ, ರೋಹಿಂಗ್ಯಾಗಳನ್ನ ಹಾರ ಹಾಕಿ ತುರಾಯಿ ಹಾಕಿ ಅವ್ರಿಗೆ ಸನ್ಮಾನ ಮಾಡಿ ಏನಾದರೂ ಅವ್ರನ್ನ ವಾಪಸ್ ಕಳಿಸ್ತೀವ? ಒದ್ದು ಹೊರಗಡೆ ಹಾಕೋ ಕೆಲಸ ಮಾಡ್ತೀವಿ. ಯಾಕೆಂದರೆ ಅವ್ರು ಮಾಡಿರೋದು ಅಪರಾಧ, ದೇಶದ್ರೋಹ, ಅಂಥವ್ರಿಗೆ ಶಿಕ್ಷೆ ಆಗಬೇಕು. ಇದೇ ಸೌದಿ ಅರೇಬಿಯಾ, ಇದೇ ಯಾವುದಾದ್ರು ಕೊಲ್ಲಿ ರಾಷ್ಟ್ರಗಳು ಈ ರೀತಿಯಾದಂಥ ತಪ್ಪು ಮಾಡಿದ ಸಂದರ್ಭದಲ್ಲಿ ಏನು ಮಾಡ್ತವೆ? ಅವ್ರಿಗೇನು ಹಾರ ಹಾಕಿ ತುರಾಯಿ ಹಾಕಿ ಅವ್ರಿಗೆ ಒಳ್ಳೆಯ ವಿಮಾನದಲ್ಲಿ ಆತಿಥ್ಯವನ್ನು ಕೊಟ್ಟು, ಬರುವಾಗೆಲ್ಲ ದಾರಿನಲ್ಲೆಲ್ಲ ಅವ್ರಿಗೆ ಡ್ರಿಂಕ್ಸ್ ಕೊಟ್ಟು, ಊಟ ಮಟನ್ನು ಬಿರಿಯಾನಿ ಕೊಟ್ಟು ವಾಪಸ್ ಕಳಿಸ್ತಾವ? ಕುಕ್ಕರ್ಗಾಲಲ್ಲಿ ಕುತ್ಕೊಂತ ಕೂಡಿಸ್ತಾರೆ ಫ್ಲೈಟಲ್ಲಿ. ಕುಕ್ಕರ್ಗಾಲಲ್ಲಿ ಕೂತ್ಕೊಳ್ಳೋದು ಹಿಂಗೆ ಕುಕ್ಕುಟಾಸನದಲ್ಲಿ ಕೂತ್ಕೊಂಡು ಕೈಗೆ ಬೇಡಿ ಹಾಕ್ಕೊಂಡು ಬರಬೇಕು. ಅವ್ರಿಗೆ ನಾಯಿಗಿಂತ ಕಡೆಯಾಗಿ ಕಾಲಿಂದ ಒದಿತಾ ಇರ್ತಾರೆ. ಹಾಗೆ ಬಂದು ಇಳಿತಾರೆ ಇಲ್ಲಿ ನಮ್ಮಲ್ಲಿ ಕೊಲ್ಲಿ ರಾಷ್ಟ್ರಕ್ಕೆ ಹೋದವ್ರು. ನಿಮ್ಗೆ ಭಾಳಷ್ಟು ಜನಕ್ಕೆ ಗೊತ್ತೇ ಇಲ್ಲ ಇದು. ಈಗ ಉದಾಹರಣೆಗೆ ಯಾವುದೋ ಒಂದು ಯೂನಿವರ್ಸಿಟಿಗೆ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾರೆ, ನಕಲಿ ಯೂನಿವರ್ಸಿಟಿ ಇತ್ತು, ಮೋಸ ಆಗಿದೆ ಅಂಥ ವಿದ್ಯಾರ್ಥಿಗಳ ಬಗ್ಗೆ ಕನಿಕರವನ್ನು ತೋರಿಸಿ. ಇವ್ರು ಹೋಗಿರೋದು ಮನೆ ಮಠ ಮಾರಿ ಅಲ್ಲಿ ಉದ್ಯೋಗವನ್ನು ಹುಡ್ಕೊಳ್ಳಿಕ್ಕೆ. ಅದೇ 50-60 ಲಕ್ಷ ರೂಪಾಯಿ ಭಾರತದಲ್ಲಿ ಇನ್ವೆಸ್ಟ್ ಮಾಡಿ ಭಾರತದಲ್ಲಿ ಬೇರೆ ಉದ್ಯೋಗ ಮಾಡಲಿಕ್ಕೆ ಅವಕಾಶ ಇಲ್ವಾ? ಅದನ್ನು ಬಿಟ್ಟು ಆ ದೇಶದಲ್ಲಿ ಕದ್ದು ಜೀವನ ಮಾಡಬೇಕಾದಂಥ ಅಗತ್ಯತೆ ಇದೆಯಾ? ಹಾಗೆ ಮಾಡುವಂಥ ಜನರ ಪರವಾಗಿ ನಮ್ಮ ವಿಪಕ್ಷದವರು ಹೋರಾಟ ಮಾಡಬೇಕಾ? ಇದು ಒಂದು ಇನ್ಸ್ಟಾಲ್ಮೆಂಟ್ ರೀ ಬಂದಿರೋದು 105 ಜನ.
ಈ ರೀತಿ 18,000 ಜನ ಬರೋರಿದ್ದಾರೆ, ಕಳಿಸ್ತಾನೆ ಇರ್ತಾರೆ ಅವರು. ಈಗಾಗಲೇ 13,000 ಜನ ಇಷ್ಟು ವರ್ಷದಲ್ಲಿ ಬಂದಾಗಿದೆ. ಇದು ನಿರಂತರವಾಗಿ ನಡೆಯುವ ಪ್ರಕ್ರಿಯೆ. ಆದರೆ ನರೇಂದ್ರ ಮೋದಿ ಅವ್ರನ್ನ ಹೇಗೆ ಘೇರಾವ್ ಮಾಡಬೇಕು, ನರೇಂದ್ರ ಮೋದಿ ಅವ್ರ ನಿಕ್ಕಟ್ಟಿಗೆ ಸಿಲ್ಸೋದು ಹೇಗೆ, ಹೇಗೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡಬೇಕು, ಯಾಕೆ ಡೊನಾಲ್ಡ್ ಟ್ರಂಪ್ ಜೊತೆ ನರೇಂದ್ರ ಮೋದಿ ಮಾತಾಡಲಿಲ್ಲ, ನಮ್ಮ ವಿಮಾನ ಏರ್ ಇಂಡಿಯಾ ವಿಮಾನ ಕಳಿಸಿ ಕರ್ಸ್ಕೋಬಹುದಿತ್ತಲ್ಲ ಅವ್ರನ್ನ, ಈ ರೀತಿಯಾದಂಥ ವಿತಂಡವಾದವನ್ನು ಇವರೆಲ್ಲ ಮಂಡಿಸ್ತಾ ಇದ್ದಾರೆ. ಅಂದರೆ ವಿಪಕ್ಷದವರಿಗೆ ಈಗ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಹೋರಾಟ ಮಾಡಲಿಕ್ಕೆ ಯಾವುದೇ ವಿಚಾರಗಳಿಲ್ಲ. ಅದಕ್ಕೆ ಅಪರಾಧದ ಬೆನ್ನು ಕಟ್ಟಿ ಅವರ ಪರವಾಗಿ ಹೋರಾಟ ಮಾಡುವ ಸ್ಥಿತಿಗೆ ಬಂದಿದ್ದಾರೆ. ಅಲ್ಲಿಗೆ ನಮ್ಮ ದೇಶದ ವಿಪಕ್ಷದ ಸ್ಥಿತಿ ಹೇಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.